ಸ್ನೇಹಿತರೆ, ದಯವಿಟ್ಟು ನಮಸ್ಕಾರ. ಏನಪ್ಪ ಅಂದರೆ, ನಮ್ಮ ಕನ್ನಡಿಗರು ನೋಡಿ, ನಂದಿನಿ ತುಪ್ಪ, ನಂದಿನಿ ಹಾಲು, ನಂದಿನಿ ಮೊಸರು, ನಂದಿನಿ ಬೆಣ್ಣೆ, ನಂದಿನಿ ಪನ್ನೀರು, ನಂದಿನಿ ಇಡ್ಲಿ ದೋಸೆ ಹಿಟ್ಟು ಎಲ್ಲ ಇದೆ. ದಯವಿಟ್ಟು ನಂದಿನಿ, ಕರ್ನಾಟಕದ ಒಂದು ನಮ್ಮ ಹೆಮ್ಮೆಯ ನಂದಿನಿ ಪ್ರಾಡಕ್ಟ್ಗಳನ್ನೇ ಉಪಯೋಗಿಸಿ. ಭಾಳ ಅದ್ಭುತವಾಗಿದೆ, ಭಾಳ ಚೆನ್ನಾಗಿದೆ. ದಯವಿಟ್ಟು ರೇಟು ತುಂಬ ಕಡಿಮೆ ಇದೆ. ನಂದಿನಿ ಐಸ್ ಕ್ರೀಮು ಎಲ್ಲ ರೇಟು ಕಡಿಮೆ ಇದೆ ನೋಡಿ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಡಿ ಮಾರ್ಟಲ್ಲಿ ಅಬ್ಬರದಿಂದ ಜನಗಳು ಎಲ್ಲ ದಿನಸಿ ಪದಾರ್ಥಗಳನ್ನು ತಗೊತಾ ಇದ್ದಾರೆ. ದಯವಿಟ್ಟು ಹೊರ ರಾಜ್ಯದ ಪದಾರ್ಥಗಳನ್ನು ಕಡಿಮೆ ಮಾಡಿ. ನಮ್ಮ ಕರ್ನಾಟಕದ ಹೆಮ್ಮೆಯ ನಂದಿನಿ, ಕರ್ನಾಟಕ ಸರ್ಕಾರದ ಕನ್ನಡಿಗರ ಒಂದು ಅದ್ಭುತವಾದ ಈ ನಂದಿನಿ ಹಾಲಿನ ಉತ್ಪನ್ನಗಳು ಅದ್ಭುತವಾಗಿದ್ದಾವೆ. ನಿಜವಾಗ್ಲೂ ಅದನ್ನು ಉಪಯೋಗಿಸಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ನಂದಿನಿ ಹಾಲು, ನಂದಿನಿ ಮೊಸರು, ನಂದಿನಿ ತುಪ್ಪ, ನಂದಿನಿ ಪನ್ನೀರು, ನಂದಿನಿ ಇವತ್ತು ದೋಸೆ ಹಿಟ್ಟು ಕೂಡ ಬಂದಿದೆ, ನಂದಿನಿ ಇಡ್ಲಿ ಹಿಟ್ಟು ಕೂಡ ಬಂದಿದೆ, ಎಲ್ಲ ಬಂದಿದೆ. ನಿಜವಾಗ್ಲೂ ಇದನ್ನು ಉಪಯೋಗಿಸಿ. ಯಾವುದ್ಯಾವುದೋ ಜಾಸ್ತಿ ರೇಟ್ ಚೆನ್ನಾಗಿದೆ ಅಂದ್ಬಿಟ್ಟು ಇದು ನಮ್ಮ ನಂದಿನಿ ಪ್ರಾಡಕ್ಟ್ಗಳು ತುಂಬ ತುಂಬ ಕಡಿಮೆ ರೇಟ್ ಇದ್ದಾವೆ. ದಯವಿಟ್ಟು ಅದನ್ನು ತಗೊಳ್ಳಿ, ಉಪಯೋಗಿಸಿ. ನಮ್ಮ ಜನ ಇವತ್ತು ನಮಗೆ ಕೇಂದ್ರ ಸರ್ಕಾರ ನಮಗೆ ಸರಿಯಾದ ರೀತಿಲಿ GST ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಅಂತಾರೆ. ಆದರೆ ನಮ್ಮ ಕನ್ನಡಿಗರು ಹೊರ ರಾಜ್ಯದ ಏನು ಮಾಲೀಕರ ಅಂಗಡಿಗಳಿಗೆ ಹೋಗಿ ವ್ಯಾಪಾರ ಮಾಡ್ತಾರೆ. ಇಲ್ಲಿ ನೋಡಿದರೆ ಹೊರ ರಾಜ್ಯದವ್ರನ್ನೇ ಹೊಟ್ಟೆ ತುಂಬಿಸ್ತಾರೆ, ಹೊರ ರಾಜ್ಯದವ್ರನ್ನೇ ಜೇಬು ತುಂಬಿಸ್ತಾರೆ, ಹೊರ ರಾಜ್ಯದವ್ರನ್ನೇ ಉದ್ಧಾರ ಮಾಡ್ತಾರೆ. ಆದರೆ ನಮಗೆ GST ಬರಲಿಲ್ಲ, ಬರಲಿಲ್ಲ, ಬರಲಿಲ್ಲ ಅಂತಂದೇಳಿ ಬಾಯ್ ಬಡ್ಕೊಂತೀರ. ಇದು ಬೇಡ. ನಮ್ಮ ಕರ್ನಾಟಕದ ಪದಾರ್ಥಗಳನ್ನು ಉಪಯೋಗಿಸಿ, ನಮ್ಮ ಕರ್ನಾಟಕದ ಹೆಮ್ಮೆಯ ನಂದಿನಿ ಹಾಲಿನ ಉತ್ಪನ್ನಗಳನ್ನೇ ಉಪಯೋಗಿಸಿ. ನೋಡಿ ಎಷ್ಟು ಚೆನ್ನಾಗಿದೆ. ನಂದಿನಿ ಪನ್ನೀರಿದೆ, ಎಲ್ಲ ಎಲ್ಲ ಐಟಮ್ಗಳಿದೆ. ಆದರೆ ಕೆಲವು ಕಡೆ ಇದನ್ನು ಯಾರು ಮಾರ್ತಾ ಇಲ್ಲ. ಯಾಕಂದರೆ ಇದು ರೇಟು ಭಾಳ ಕಡಿಮೆ ಅಂತ, ಇದರಲ್ಲಿ ರೇಟು ಮತ್ತು ಇವರಿಗೆ ಕಮಿಷನ್ ಕೂಡ ಕಮ್ಮಿ ಸಿಗುತ್ತೆ ಅಂತಂದೇಳಿ ಇದನ್ನು ಮಾರೋದಿಲ್ಲ. ಅದರಿಂದ ನೀವು ಕೇಳಿ ಪಡೆಯಿರಿ. ಪ್ರತಿಯೊಂದು ಕೂಡ ಎಲ್ಲ ಉತ್ಪನ್ನಗಳು ಕೂಡ ಸಿಗುತ್ತೆ. ನಂದಿನಿ ಹಾಲಾಗಿರ್ಬೋದು, ಮೊಸರು, ತುಪ್ಪ, ಬೆಣ್ಣೆ ಎಲ್ಲ ಇದೆ. ಈ ಹೊಸ್ದಾಗಿ ಮತ್ತು ಇಡ್ಲಿ ಹಿಟ್ಟು ಮತ್ತು ದೋಸೆ ಹಿಟ್ಟು ಕೂಡ ಬಿಟ್ಟಿದ್ದಾರೆ. ಎಲ್ಲ ಪದಾರ್ಥಗಳು ತುಂಬ ಚೆನ್ನಾಗಿದ್ದಾವೆ. ಐಸ್ ಕ್ರೀಮ್ ಅಂತೂ ಅತೀ ಕಡಿಮೆ ರೇಟು ನಮ್ಮ ನಂದಿನಿ ಉತ್ಪನ್ನಗಳು. ಅದನ್ನು ಉಪಯೋಗಿಸಿ. ಇಡೀ ಭಾರತ ದೇಶದಲ್ಲಿ ನಂದಿನಿ ಉತ್ಪನ್ನಗಳು ಅತೀ ಕಡಿಮೆ ರೇಟಲ್ಲಿ ಸಿಗ್ತಾ ಇದ್ದಾವೆ. ಅದರಿಂದ ಬೇರೆ ಉತ್ಪನ್ನಗಳನ್ನು ಬಿಟ್ಟು, ಬೇರೆ ರಾಜ್ಯದವ್ರನ್ನ ಹೊಟ್ಟೆ ತುಂಬಿಸೋದು ಬಿಟ್ಟು, ನಮ್ಮ ರಾಜ್ಯನ ಹೊಟ್ಟೆ ತುಂಬಿಸಿ, ನಮ್ಮ ಕನ್ನಡಿಗರನ್ನು ಹೊಟ್ಟೆ ತುಂಬಿಸಿ ಅಂತಂದು ಹೇಳಿ ಪ್ರತಿಯೊಬ್ಬ ಕನ್ನಡಿಗರಲ್ಲೂ ಕೇಳ್ಕೊತಾ ಇದ್ದೀನಿ. ಅರ್ಥ ಮಾಡ್ಕೊಳ್ಳಿ. ನೋಡಿ, ಡಿ ಮಾರ್ಟು ಯಾವ ರೀತಿ ನಮ್ಮ ಜನ ಇವತ್ತು ಇಲ್ಲಿ ಒಂದು ಕಡೆ ಏನಿಲ್ಲ ಏನಿಲ್ಲ ಅಂತಾರೆ. ಇವತ್ತು ನಾವು ಹೋಗ್ತಾ ಇರೋದೇ ಬೇರೆ ರಾಜ್ಯದವ್ರನ್ನ ಹೊಟ್ಟೆ ತುಂಬಿಸೋಕ್ಕೆ, ಬೇರೆ ರಾಜ್ಯದವ್ರನ್ನ ಉದ್ಧಾರ ಮಾಡೋಕ್ಕೆ. ನಮ್ಮ ಕನ್ನಡಿಗರು ಅಷ್ಟು ಒಂದು ಸರಳತೆ ಇರೋದಂದರೆ ನಮ್ಮ ಕನ್ನಡಿಗರಿಗೆ ಮಾತ್ರ. ನಮ್ಮ ಕನ್ನಡಿಗರು ಕನ್ನಡಿಗರನ್ನೇ ಯಾವತ್ತೂ ಕೂಡ ಅವರು ಬೆಳೆಸೋಕ್ಕೆ ಬಿಡಲ್ಲ, ಬೆಳೆಯೋದಿಲ್ಲ. ಆದರೆ ಬೆಳೆಸೋದು, ಉದ್ಧಾರ ಮಾಡೋದು, ಹೊಟ್ಟೆ ತುಂಬಿಸೋದು ಬೇರೆ ರಾಜ್ಯದವ್ರನ್ನ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆ ಆಗಬೇಕಾಗಿದೆ. ನಮ್ಮ ಕರ್ನಾಟಕದ ಕನ್ನಡಿಗರ ಉತ್ಪನ್ನಗಳನ್ನು ಉಪಯೋಗಿಸಿ, ಕನ್ನಡಿಗರ ಅಂಗಡಿಗೆ, ಕನ್ನಡಿಗರ ಮಾಲೀಕತ್ವದ ಅಂಗಡಿಗಳಿಗೆ ಹೋಗಿ ವ್ಯಾಪಾರ ಮಾಡಿ, ಕನ್ನಡಿಗರನ್ನು ಉದ್ಧಾರ ಮಾಡಿ, ಕರ್ನಾಟಕ ಉದ್ಧಾರ ಮಾಡಿ, ಕನ್ನಡಿಗರಿಗೆ ಕೆಲಸ ಕೊಡಿಸಿ, ಕನ್ನಡಿಗರಿಗೆ ಉಪಯೋಗಿಸಿ ಅಂತಂದೇಳಿ ಎಲ್ಲ ಕನ್ನಡಿಗರು ಕೇಳ್ಕೊತಾ ಇದೀನಿ. ನಮಸ್ಕಾರ, ನಮಸ್ಕಾರ.